Happy birthday to you. Happy birthday to you. Happy birthday Surya.
Social media digital ಕ್ಲಬ್ನ ಸಂಸ್ಥಾಪಕರಾದ ಹಾಗೂ ಅಧ್ಯಕ್ಷರಾದಂತಹ ಸೂರ್ಯ ಅವ್ರದ್ದು ಹುಟ್ಟಿದಬ್ಬ ಇದೆ. ಇಪ್ಪತ್ತೆಂಟನೇ ವರ್ಷದ ಹುಟ್ಟಿದಬ್ಬನ ನಾವು ಪಂಚವಟಿ ಹೋಟ್ಲಲ್ಲಿ ಆಚರಿಸ್ತೀವಿ. ಅವರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ನಮ್ಮ ಸಂಸ್ಥೆನ ಹೀಗೆ ಬೆಳೆಸಲಿ ಅಂತ ಹಾರೈಸ್ತೀವಿ. ನಮಸ್ಕಾರ.
ಸೂರ್ಯ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಐಶ್ವರ್ಯ ಆರೋಗ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ, ಹೀಗೇನೆ ನಮ್ಮ ಸಂಸ್ಥೆ ಮುಂದುವರಿಲಿ ಅನ್ನೋದು ನಮ್ಮ ಆಸೆ. ನಿಮ್ಮ ಆಶೀರ್ವಾದ ನಮಗೆ ಸದಾ ಇರಬೇಕು.
ರೂಮ್ಗೆ ಬೇಕು ಅಂದ್ರೆ ಹರೀಶ್ ಅಂತ ಅವನೇ ನಮ್ಮ ಹುಡುಗನೇ ಇಂಜಿನಿಯರು, ಲೇಟ್ ಮಾಡಿ.
ಹೌದು ಸರ್, ನಾವೆಲ್ಲ ನಿರ್ದೇಶಕರು ಎಲ್ಲ ಕೂಡಿ ಆ, ಇವರ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ನಮ್ಗೆ ಬಹಳ ಸಂತೋಷ ಆಗುತ್ತೆ. ಒಂದು ಕ್ಲಬ್ನ ಕಟ್ಟೋದು ಸುಮ್ನೆ ಒಂದ್ ಮಾತಲ್ಲ. ಇವತ್ತು ಎಲ್ಲಾ ತರ ಚಾಲೆಂಜ್ ನ ಫೇಸ್ ಮಾಡಿ ತಾಯಿ ಚಾಮುಂಡೇಶ್ವರಿ ಅವರು ಆಶೀರ್ವಾದದೊಂದಿಗೆ ಈ ಸಂಸ್ಥೆಯನ್ನ ಈ ಮಟ್ಟಕ್ಕೆ ಬೆಳೆಸಿದೀವಿ. ಇನ್ನೇನು ಕೆಲವೇ ದಿನದಲ್ಲಿ ನಮ್ದೊಂದು ದೊಡ್ಡ ಮಟ್ಟದ ಆಫೀಸ್ ಕೂಡ ಇನಾಗ್ರೇಷನ್ ಇದೆ. ಇದ್ರ ಮಧ್ಯದಲ್ಲಿ ಆ ಸೂರ್ಯ ಅವರ ಹುಟ್ಟುಹಬ್ಬನ ಆಚರಿಸಲು ನಮ್ಗೆ ಬಹಳ ಸಂತೋಷ ಆಗುತ್ತೆ. ಇದೊಂದು ಹುಟ್ಟುಹಬ್ಬ ಮಾತ್ರವಲ್ಲ, ಮೀಟಿಂಗ್ ಇವತ್ತರ ಬಗ್ಗೆ ಏನ್ ಸಂಬಂಧಪಟ್ಟಂಗೆ ನಾವು ಮಾತುಕತೆ ಕುರಿತು ಒಂದು ಒಂದು ಶುಭ ಸಂದರ್ಭ ಸಿಕ್ಕಿದೆ, ದೊರಕಿದೆ. ಹೀಗೆ ಉನ್ನತಕ್ಕೆ ಉನ್ನತ ಸ್ಥಾನಕ್ಕೆ ಇವರು ಬೆಳೀಲಿ ಅಂತ ನಾವೆಲ್ಲರೂ ಕೂಡ ಆಶಯಿಸ್ತೀವಿ.
ಇವತ್ತು ಇಪ್ಪತ್ತೆಂಟನೇ ವರ್ಷದ ಸೂರ್ಯ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಪಂಚವಟಿ ಫಂಕ್ಷನ್ ಅಲ್ಲಿ ಕಾರ್ಯಕ್ರಮ ಇಟ್ಕೊಂಡು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗೆ ಮೈಸೂರು ಡಿಜಿಟಲ್ ಸೋಷಿಯಲ್ ಮೀಡಿಯಾ ಕ್ಲಬ್ನ ಸಂಸ್ಥಾಪಕರು ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾಗಿದ್ದು, ಈಗ ಒಂದು ಕಾರ್ಯಕ್ಕೆ ಅವರು ಕೆಲಸ ಕೈ ಹಾಕೊಂಡಿದ್ದಾರೆ. ಆ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿ ಸಿಗಲಿ, ಆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹೇಳ್ತಾ ಶುಭಾರೈಸ್ತಾ ಸಮಾಜ ರಕ್ಷಣಾ ರಾಜ್ಯಾಧ್ಯಕ್ಷನಾಗಿ ನನ್ನ ಸಂಪೂರ್ಣ ಸಹಕಾರವನ್ನು ಅವರಿಗೆ ನಾನು ನೀಡ್ತೇನೆ.
ಸಮಾಜ ರಕ್ಷಣಾ ಸೇನೆ ಪ್ರಧಾನ ಕಾರ್ಯದರ್ಶಿ ನವೀನ್ ಗೌಡ್ರು. ಆ, ಏನು ಅಂದ್ರೆ ಸೂರ್ಯವರ ಬರ್ತಡೇ ಪ್ರಯುಕ್ತ ನಮ್ಮ ಹರ್ಷಣ್ಣವರಾದ ಜಯ ಕರ್ನಾಟಕ ಅಧ್ಯಕ್ಷರಾದ ನಮ್ಮ ಅಧ್ಯಕ್ಷರಾದ ಸಮಾಜ ರಕ್ಷಣಾ ಸೇನೆ ಅಧ್ಯಕ್ಷರಾದ ಹನುಮಂತರಾಜ್ ಅವರು, ನಾವುಗಳು, ನಮ್ಮ ಸ್ನೇಹಿತರು ಎಲ್ಲ ನಿಂತ್ಕೊಂಡು ಈ ನಮ್ಮ ಸೂರ್ಯ ಅವರ ಬರ್ತಡೇ ಆಚರಿಸಿದೀವಿ. ಇವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲ ಕೊಟ್ಟು ಭಗವಂತ ಕಾಪಾಡ್ಲಿ ಎಂದು ಹಾರೈಸುತ್ತೇನೆ. ಆಮೇಲೆ ನಮ್ಮ ಸಂಘಟನೆಗಳು ಎಲ್ಲನೂ ಮುಂದೆ ಬರ್ಲಿ, ನಾವು ಅವ್ರ ಬೆಂಬಲವಾಗಿ ನಿಂತಿರ್ತೀವಿ ಅಂತ ಇದ್ರ ಮೂಲಕ ನಾನು ತಿಳಿಸ್ತೀನಿ.
ಹೋಗಿ ಹೋಗಿ ಮೇಡಮ್.
ನಾನು ಇದ್ರಲ್ಲಿ ಸಿಗಿಯಲ್ಲ.
ಹುಟ್ಟುಹಬ್ಬ ಅಂದಾಗ ಸೊ ಇವತ್ತೆಲ್ಲ ಸ್ನೇಹಿತರೆಲ್ಲ ಸೇರಿ ಮಾಡ್ತಿರೋದು ಒಂದು ಅದಕ್ಕಿಂತ ಖುಷಿ ಬೇರೆ ಏನಿಲ್ಲ ಸರ್ ಆಕ್ಚುಲಿ. ಸೊ ಆತ್ಮೀಯ ಶ್ರೀಮಂತ ನನ್ನ ಸ್ನೇಹಿತ ಹರ್ಷ ಅವರಾಗಿರ್ಬೋದು, ನಮ್ಮ ಕ್ಲಬ್ ಸಂಬಂಧಪಟ್ಟ ರಾಜ್ಯ ನಿರ್ದೇಶಕರಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ಮತ್ತೆ ನಮ್ಮ ವಿವಿಧ ಜಿಲ್ಲೆಗಳ ಸಂಬಂಧಪಟ್ಟ ಎಲ್ಲರೂ ಒಂದು ಶುಭಾಶಯಗಳನ್ನ ಕೋರ್ತಾರೆ. ಎಲ್ಲಕ್ಕೂ ಒಂದು ಖುಷಿ ಕೊಡುವಂತ ವಿಚಾರ ಸರ್. ಇದೊಂದು ಬಹಳ ಖುಷಿ ಆಗುವಂತ ವಿಚಾರ. ಏನಕ್ಕಂದ್ರೆ ನಮ್ಮ ಸ್ನೇಹಿತರೆಲ್ಲ ಸೇರಿರೋದು ಏನಂತಂದ್ರೆ ನಮ್ಗೊಂದು ಪಾಸಿಟಿವ್, ಒಂದು ಸ್ಟ್ರೆಂತ್. ಸೊ ನಾನು ಇಂಡಿವಿಜುವಲ್ ನನ್ನ ಸ್ನೇಹಿತರೆಲ್ಲ ಏನ್ ಸೇರ್ತಾ ಇದಾರೆ ಅಂದ್ರೆ, ಸೊ ಪ್ರತಿಯೊಂದು ವಿಚಾರಕ್ಕೂ ನಾನಿದ್ದೀನಿ ಅನ್ನೋ ವಿಚಾರಕ್ಕೋಸ್ಕರ. ಸೊ ಮಾಧ್ಯಮ ಬಂದು ಸಂವಿಧಾನದ ಒಂದು ನಾಲ್ಕನೇ ಅಂಗ. ಈ ಅಂಗದಲ್ಲಿ ನಾವು ಒಂದಷ್ಟು ಸಬ್ ಸಬ್ ಡಿವಿಷನ್ಗಳನ್ನ ತಂದಿದ್ದೀವಿ. ಫಾರ್ ಎಕ್ಸಾಂಪಲ್ ತಾಲೂಕು ಅಭಿವೃದ್ಧಿ, ಜಿಲ್ಲಾ ಅಭಿವೃದ್ಧಿ, ನಗರಾಭಿವೃದ್ಧಿ ಮತ್ತೆ ರಾಜ್ಯ ಅಭಿವೃದ್ಧಿ. ಈ ತಾಲೂಕು ಅಭಿವೃದ್ಧಿಗಳಲ್ಲಿ ಏನಾಗಿದೆ, ಒಂದಷ್ಟು ದೇಶವನ್ನ ನೋಡಬೇಕಾದ್ರೆ ಹಳ್ಳಿಯಿಂದ ನೋಡುವಂತ ಮಹಾತ್ಮ ಗಾಂಧಿ ಅವರು ಹೇಳಿದ್ದಾರೆ. ಸೊ ಅದೇ ರೀತಿ ನಮ್ಮ ಒಂದು ಪಾಲನೆ ಕೂಡ ಮಾಡ್ತಾ ಇದೀವಿ. ಪ್ರತಿಯೊಂದು ತಾಲೂಕಲ್ಲಿ ಸಬ್ ಡಿವಿಷನ್ ಅಲ್ಲಿ ತಾಲೂಕು ಅಭಿವೃದ್ಧಿ ಹೆಸರಿನಲ್ಲಿ ಒಂದು ಅಧ್ಯಕ್ಷರುಗಳ ನೇಮಕ ಮಾಡಿ ಪ್ರತಿ ಪಂಚಾಯತಿಲೂ ಕೂಡ ನಮ್ಮೂರನ್ನ ಒಂದು ಸದಸ್ಯತ್ವ ತಗೊಂಡು ಒಂದಷ್ಟು ಅಭಿವೃದ್ಧಿ ಕಡೆ ಗಮನವನ್ನ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಸರ್, ಖಂಡಿತವಾಗ್ಲೂ ನಡಿಲೇಬೇಕು ಅಂತಾನೆ ಮಾಡಿದೀವಿ. ಯಾಕಂದ್ರೆ ಇವತ್ತಿನ ಮಾಧ್ಯಮಗಳು ಏನಾಗಿದೆ, ಸೊ ಸಾಕಷ್ಟು ವಿತೌಟ್ ರಿಜಿಸ್ಟ್ರೇಷನ್ಸ್ ಗಳಾಗಿರ್ಬೋದು, ಒಂದು ಅನಧಿಕೃತ ಮಾಧ್ಯಮಗಳು ಬೆದರಿಕೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ಸೊ ಸೋಷಿಯಲ್ ಮೀಡಿಯಾ ಇರೋದು ಒಂದು ಸಮಾಜಕ್ಕೆ ಒಂದು ಉನ್ನತ ಸಂದೇಶ ಕೊಡ್ಲಿಕ್ಕೋಸ್ಕರ ಅಷ್ಟೇ. ನಿಮ್ ಇಷ್ಟ ಬಂದಂಗೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಕ್ಕಲ್ಲ, ಸ್ವತಂತ್ರಕ್ಕೆ ಸಂದೇಶ ಕೊಡ್ಲಿಕ್ಕೋಸ್ಕರ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ತಿರೋದು. ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸೇವೆಯನ್ನು ಹೊರತುಪಡಿಸಿ, ಮಾಧ್ಯಮ ಅನ್ನೋದ್ರ ಹೊರತುಪಡಿಸಿ ಎರಡೂ ಸೇರಿಸಿ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಒಂದು ರಾಜ್ಯ ಮಟ್ಟದಲ್ಲಿ ಕಟ್ಟಿದೀವಿ. ಮುಂದಿನ ದಿನಗಳಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಇಪ್ಪತ್ತೊಂಬತ್ತು ಜಿಲ್ಲೆಗಳಲ್ಲಿ ಕೂಡ ಒಂದು ಸಂಚಲನವನ್ನು ಮೂಡೆ ಮೂಡಿಸ್ತೀವಿ. ಇದೊಂದು ನೂರಕ್ಕೆ ನೂರು ಭಾಗ challenge. R Surya, social media digital ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷ.
ನಾನು ಇದ್ರಲ್ಲಿ ಸಿಗಿಯಲ್ಲ.